ಬಡವರ ಮಕ್ಕಳ ಮೇಲೆ ಕಿಚ್ಚನ ಪಿತ್ತ, ಅಶ್ವಿನಿಗೊಂದು ನ್ಯಾಯ, ರಕ್ಷಿತಾಳಿಗೊಂದು ನ್ಯಾಯನ. ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. ಸೋಷಿಯಲ್ ಮೀಡಿಯಾದಲ್ಲಿ ಕಿಚ್ಚನಿಗೆ rakshitha ಪಿತ್ತ ನೆತ್ತಿಗೇರಿಸಿದ್ದೇ ಚರ್ಚೆಯಾಗ್ತಾ ಇದೆ. ಕೋಟಿ ಒಡತಿ ashwinigowda ಇಲ್ಲಿವರೆಗೂ ಮಾಡಿದಂತ ಅವಾಂತರಗಳಿಗೆ ಒಂದು ದಿನವೂ ಸಹಿತ ಕಿಚ್ಚ ಗ್ರಹಚಾರ ಬಿಡಿಸೋದಿರ್ಲಿ, ಗಟ್ಟಿ ಧ್ವನಿಯಿಂದ ಆಕೆ ಮಾಡಿದ ತಪ್ಪುಗಳನ್ನ ಹೇಳಲೇ ಇಲ್ಲ. ಆದ್ರೆ ರಕ್ಷಿತಾಳ ಆಟದಿಂದ ಮತ್ತು ಮಾತಿನಿಂದ ಕಿಚ್ಚನ ಪಿತ್ತ ಇಷ್ಟು ಬೇಗ ನೆತ್ತಿಗೇರಿದ್ದು ಈಗ ಚರ್ಚೆಗೆ ಕಾರಣ ಆಗ್ತಾ ಇದೆ. ಹಾಗಾದ್ರೆ ಈ ವಾರ ಗ್ರೂಪಿಸಂ ಮಾಡಿ ಆಟ ಹಾಳು ಮಾಡಿಕೊಂಡ ಅಶ್ವಿನಿ ಗ್ಯಾಂಗ್ಗೆ ಚಳಿ ಬಿಡಿಸೋದನ್ನ ಬಿಟ್ಟು ರಕ್ಷಿತಾಳ ಮೇಲೆ ಕಿಚ್ಚನ ಸಿಟ್ಟೇಕೆ ಅಂತಿದ್ದಾರೆ ನೋಡುವಂತ ಜನ. ಹಾಗಾದ್ರೆ ಈ ವಾರ rakshitha ಮಾಡಿರೋ ತಪ್ಪೇನು, ಅಶ್ವಿನಿ ಗ್ಯಾಂಗ್ ಮಾಡಿದ ತಪ್ಪೇನು, ಕಿಚ್ಚ ಯಾರಿಗೆ ಉಗಿಬೇಕಾಗಿತ್ತು, ಯಾರಿಗೆ ಹೊಗಳಬೇಕಿತ್ತು? ಬನ್ನಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಈ ಸೀಸನ್ ನಲ್ಲಿ ಅದ್ಯಾಕೋ ಏನೋ ಕಿಚ್ಚ ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ತಾ ಇಲ್ಲ. ಹಾಗೆ ಯಾರು ತಪ್ಪು ಮಾಡ್ತಾರೋ ಆ ತಪ್ಪಿಗೆ ಸರಿಯಾದ ಶಿಕ್ಷೆಯನ್ನು ಕೂಡ ಕೊಡ್ತಾ ಇಲ್ಲ. ಮತ್ತೆ ಅವರ ಗ್ರಹಚಾರವನ್ನ ಬಿಡಿಸೋದ್ರಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಎಡುತ್ತಾ ಇದ್ದಾರೆ ಅನ್ನೋ ಒಂದಿಷ್ಟು ಚರ್ಚೆಗಳು ನಡೀತಾನೆ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಈ ವಾರ ನಡೆದಂತಹ ಕಿಚ್ಚನ ಪಂಚಾಯಿತಿ ಹೇಗಿತ್ತು ಅಂತಂದ್ರೆ, ಕಿಚ್ಚನ ಪಂಚಾಯಿತಿಯಲ್ಲಿ ರಕ್ಷಿತಾಳ ವಿರುದ್ಧ ಕಿಚ್ಚನಿಗೆ ಸಿಟ್ಟು ನೆತ್ತಿಗೇರತ್ತೆ, ಪಿತ್ತ ನೆತ್ತಿಗೇರತ್ತೆ. ಆದ್ರೆ ashwinigowda ಇಲ್ಲಿವರೆಗೂ ಕೂಡ ಒಂದಲ್ಲ ಎರಡಲ್ಲ ಸಾಲು ಸಾಲು ಅವಾಂತರಗಳನ್ನ ಮಾಡಿಕೊಂಡೇ ಬಂದಿದ್ದಾಳೆ. ಅಂತಂದ್ರೆ ಆಟವನ್ನ ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗೋದು, ಆಟನೇ ಬೇರೆ ರೀತಿಯಾಗಿ ಅರ್ಥ ಮಾಡ್ಕೊಳ್ಳೋದು, ಆಟವನ್ನ ಹಾಳು ಮಾಡೋದು, ಮತ್ತೆ ಆಟಕ್ಕೆ ಮರ್ಯಾದೆ ಕೊಡೋ ರೀತಿಯಾಗಿ ಆಕೆ ನಡ್ಕೊಳ್ಳಿಲ್ಲ. ಹೀಗೆ ಸಾಕಷ್ಟು ರೀತಿಯಾದಂಥ ತಪ್ಪುಗಳನ್ನ ಮಾಡ್ಕೊಂಡೇ ಬಂದಿದ್ದಾಳೆ. ಹಾಗೆ ರಕ್ಷಿತಾಳ ವಿರುದ್ಧ ಈ ಜಾಹ್ನವಿ ಮತ್ತೆ ಅಶ್ವಿನಿ ಇಬ್ರೂ ಸೇರ್ಕೊಂಡು ಈ ನಾಗವಲ್ಲಿ ಕಥೆಯನ್ನ ಕಟ್ಟಿ ಆಕೆ ಮೇಲೆ ಗೂಬೆ ಕೂರಿಸಿತು. ಹೀಗೆ ರಕ್ಷಿತಾಳ ವಿರುದ್ಧ ಸಾಕಷ್ಟು ಕುತಂತ್ರಗಳನ್ನ ಮಾಡಿಕೊಂಡೇ ಬಂದಂತ ಅಶ್ವಿನಿಗೆ ಒಂದು ದಿನವೂ ಸಹಿತ ಕಿಚ್ಚನ ಕಟಕಟೆಯಲ್ಲಿ ಆಕೆಗೆ ಸರಿಯಾಗಿ ನಿಲ್ಲಿಸಿ ಪ್ರಶ್ನೆಯನ್ನು ಕೂಡ ಮಾಡಲಿಲ್ಲ, ಗಟ್ಟಿ ಧ್ವನಿಯಿಂದ ಮಾತಾಡ್ಲಿಲ್ಲ, ಗ್ರಹಚಾರ ಬಿಡಿಸೋ ಪ್ರೋಗ್ರಾಮ್ನ ಇಟ್ಕೊಳ್ಳೇ ಇಲ್ಲ. ಪ್ರತಿ ವಾರವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡಗೆ ಗ್ರಹಚಾರ ಬಿಡಿಸ್ತಾರೆ, ಚಳಿ ಬಿಡಿಸ್ತಾರೆ, ನೋಡಿ ಯಾವ ರೀತಿಗೆ ಕ್ಲಾಸ್ ಇರುತ್ತೆ ಈ ಬಾರಿ, ಹೀಗೆ ಸಾಕಷ್ಟು ಚರ್ಚೆಗಳನ್ನ ಮಾಡ್ಕೊಂಡೇನೆ ಬರ್ತಾ ಇದ್ರು ವೀಕ್ಷಕರು. ಯಾಕಂತಂದ್ರೆ ಇಲ್ಲಿವರೆಗೂ ಕಿಚ್ಚನ ಪಂಚಾಯಿತಿ ಅಂತಂದ್ರೇನೆ ಆ ಒಂದು ಗತ್ತು ಗಾಂಭೀರ್ಯ ಇರ್ತಾ ಇತ್ತು. ಯಾಕಂತಂದ್ರೆ ಕಳೆದೆಲ್ಲ ಸೀಸನ್ಗಳಲ್ಲಿ ಯಾರು ತಪ್ಪು ಮಾಡಿದ್ರು ಸಹಿತ ಮುಲಾಜೆ ಇಲ್ಲದೆ ಕಿಚ್ಚ ಸುದೀಪ್ ಅವರು ಅವ್ರಿಗೆ ತರಾಟೆ ತೆಗೆದುಕೊಳ್ತಾ ಇದ್ರು, ಅವರ ತಪ್ಪುಗಳನ್ನ ಸರಿಯಾಗಿ ಅನಲೈಸ್ ಮಾಡಿ ಹೇಳ್ತಾ ಇದ್ರು. ಆದ್ರೆ ಈ ಒಂದು ಸೀಸನ್ ನಲ್ಲಿ ಅದ್ಯಾಕೋ ಏನೋ ಎಡುತ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅನ್ನೋ ಈ ಪ್ರಶ್ನೆ ಬಂದಾಗ ಬಡವರ ಮಕ್ಕಳು ಸಾದಾ ಸೀದವಾಗಿ ಸಿಕ್ಬಿಟ್ರ ಕಿಚ್ಚನಿಗೆ. ಇನ್ನೊಂದು ಕಡೆಗೆ ಕೋಟಿ ಒಡತಿ ashwinigowda ಮೇಲೆ ಕಿಚ್ಚ ಸುದೀಪ್ ಅವ್ರಿಗೆ ಭಯವಾ? ಹಾಗಾಗಿಯೇ ಸುದೀಪ್ ಅವರು ashwinigowda ವಿಚಾರ ಅಂತ ಬಂದಾಗ ನಯಾ ನಾಜೂಕಿನಿಂದ ಮಾತಾಡ್ತಾರ. ಆಕೆ ವಿರುದ್ಧ ಸರಿಯಾಗಿ ಪ್ರಶ್ನೆನ ಕೇಳಲಿಕ್ಕೆ ಕಿಚ್ಚನಿಗೆ ಭಯ ಆಗುತ್ತಾ ಅಥವಾ ಭಯ ಹಿಡಿಸಿದಾಳ ಈ ashwinigowda? ಹೀಗೆ ಸಾಕಷ್ಟು ಪ್ರಶ್ನೆಗಳು ಬಂದು ಹೋಗುತ್ತೆ. ಎಸ್, ನಾವು ಈಗ rakshitha Shetty ಏನ್ ತಪ್ಪು ಮಾಡಿದಾಳೆ ಮತ್ತೆ ಈ ashwinigowda ಏನ್ ತಪ್ಪಿತ್ತು ಇದೆಲ್ಲವನ್ನು ಕೂಡ ಅನಲೈಸ್ ಮಾಡ್ತಾ ಹೋಗೋಣ. ನೋಡಿ, ಸೀಸನ್ ಆರಂಭದಿಂದನೂ ಹಿಡಿದು ನೀವು ಈ ashwini ಗೌಡಳ ಆಟವನ್ನ ನೀವು ನೋಡ್ತಾನೆ ಇದ್ದೀರಿ. ನೋಡಿ, ಇಲ್ಲಿ ಬಿಗ್ ಬಾಸ್ ಟೀಮ್ ರಾಜಮಾತೆ ಅಂತ ಹೇಳಿ ashwini ಗೌಡಗೆ ಪಟ್ಟಾಭಿಷೇಕವನ್ನ ಮಾಡಿರಲಿಲ್ಲ. ಈಕೆಗೆ ತಾನಾಗೆ ತಾನು ನಾನೇ ರಾಜಮಾತೆ ಅಂತ ಹೇಳಿ ಬಿಂಬಿಸ್ಕೊಳ್ತಾ ಇದ್ದಿದ್ದು, ತನಗೆ ತಾನೇ ಹೆಸರನ್ನ ಇಟ್ಕೊಂಡು ಆಟದ ದಿಕ್ಕನ್ನೇ ಇವರು ಬೇರೆ ಕಡೆ ತೆಗೆದುಕೊಂಡು ಹೋಗಿತ್ತು. ಮತ್ತೆ ಮನೆಯಲ್ಲಿರುವಂಥ ಸದಸ್ಯರನ್ನ ತುಂಬಾ ಕೀಳಭಿರುಚಿಯಿಂದ ನೋಡ್ತಾ ಇದ್ದಿದ್ದು, ಮತ್ತೆ ಇನ್ನೊಬ್ಬರಿಗೆ ತುಂಬಾ ಕೀಳವಾಗಿ ಕೇವಲವಾಗಿ ಟಾಂಟ್ ಮಾಡ್ತಾ ಇದ್ದಿದ್ದು, ಹಾಗೆ ಮತ್ತೆ ಒಂದಿಬ್ಬರ ನಡುವೆ ಕುತಂತ್ರ ಮಾಡಿ ಹೇಗೋ ಅವ್ರ ನಡುವೆ ಜಗಳ ಹಚ್ಚುವಂಥದ್ದು, ಹೀಗೆ ಒಂದಷ್ಟು ನೆಪಗಳನ್ನ ಮಾಡ್ಕೊಂಡೇ ಬಂದ್ಲು. ಅದರ ಜೊತೆಗೆ ಈ ashwinigowda Janhvi ಇವರಿಬ್ರು ಸೇರ್ಕೊಂಡು ರಕ್ಷಿತಾಳ ಮೈಯಲ್ಲಿ ನಾಗವಲ್ಲಿ ಬರ್ತಾಳೆ. ಆಕೆ ಮಧ್ಯರಾತ್ರಿ ಈ ಕ್ಯಾಮ್ರಾ ಮುಂದೆ ಹೋಗಿ ನಿಂತ್ಕೊಂಡು ಏನೇನೋ ಮಾತಾಡ್ತಾಳೆ. ಅದರ ಜೊತೆಗೆ ಆಕೆಗೆ ಕನ್ನಡ ಬಂದ್ರೂ ಸಹಿತ ನಾಟಕ ಮಾಡ್ತಾಳೆ. ಆಕೆ ವಯ್ಯಾರ ಮಾಡ್ಕೊಂಡು ಮಾತಾಡ್ತಾಳೆ, ಡ್ಯಾನ್ಸ್ ಮಾಡ್ಕೊಂಡು ಮಾತಾಡ್ತಾಳೆ, ಆಕೆ ವಿಚಿತ್ರವಾಗಿದ್ದಾಳೆ, ಆಕೆ ಫೇಕ್, ಹೀಗೆ ಆಕೆಯನ್ನ ಒಂದು ರೀತಿ ಮಾನಸಿಕ ರೋಗಿಯಂತೆ ಬಿಂಬಿಸುವ ಒಂದು ಪ್ರಯತ್ನವನ್ನು ಕೂಡ ಇವರಿಬ್ರು ಸುರಸುಂದರಿಯರು ಮಾಡ್ತಾನೆ ಬಂದ್ರು. ಆ ಸಮಯದಲ್ಲಿ ವೀಕ್ಷಕರಿಗೆ ಕಾಡಿದ್ದು ಒಂದೇ ಪ್ರಶ್ನೆ, ಕಿಚ್ಚನ ಪಂಚಾಯಿತಿಯಲ್ಲಿ ಇವರಿಬ್ಬರನ್ನ ಯಾವ ರೀತಿಗೆ ಕ್ಲಾಸ್ ತೆಗೆದುಕೊಳ್ತಾರೆ ಅಂತ. ಆ ಒಂದು ಪಂಚಾಯಿತಿಯನ್ನ ನೋಡೇ ಇರ್ತೀರಾ ನೀವು, ಅವ್ರಿಗೆ ಯಾವುದೇ ರೀತಿಯಾದಂಥ ಚಳಿ ಬಿಡಿಸೋ ಪ್ರೋಗ್ರಾಮ್ ನಡೆಯೋದೇ ಇಲ್ಲ. ಆದ್ರೆ ಮೇಡಮ್ ಮೇಡಮ್ ಅನ್ಕೊಂತಾನೆ ಅವ್ರೇನ್ ತಪ್ಪು ಮಾಡಿದ್ರು ಅನ್ನೋದನ್ನ ಹೇಳ್ತಾರೆ. rakshitha ಪರವಾಗಿಯೇ ಕಿಚ್ಚ ಅವರು ಮಾತಾಡ್ತಾರೆ. ಆದ್ರೆ ರಕ್ಷಿತಾಗೆ ಇವಾಗ ಏನು ಸಿಟ್ಟು ನೆತ್ತಿಗೇರ್ತು, ಪಿತ್ತ ನೆತ್ತಿಗೇರ್ತು ಅಂತ ಹೇಳಿ ಏನು ಹೆದರಿಸಿದ್ರಲ್ಲ, ಆ ರೀತಿಯಾಗಿ ಆ ashwinigowdaಗೆ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದನ್ನ ನಾವು ನೋಡ್ಲೇ ಇಲ್ಲ. ಇನ್ನೊಂದು ಕಡೆಗೆ ಇತ್ತೀಚೆಗೆ ಅಂತಂದ್ರೆ ಈ ವಾರ ಏನ್ ತಪ್ಪು ನಡೀತು ಅನ್ನೋದನ್ನ ನಾವು ನೋಡಿದ್ರೆ, ನೋಡಿ ಇಲ್ಲಿ ರಕ್ಷಿತಾಳಿಗೆ ನೀವು ಸ್ಲೀಪರ್ ಸೆಲ್ ಆಗಿ ನೀವು ಕೆಲಸ ಮಾಡಿದ್ರಿ, ನಿಮ್ಮದೇ ಆದಂತ ಒಂದು ಬೇರೆ ಗ್ರೂಪ್ ಇತ್ತು, ಈ ಗಿಲ್ಲಿ ಮತ್ತೆ rakshitha Shetty ಆಟವನ್ನ ಹಾಳು ಮಾಡಿದ್ರು ಅಂತ ಹೇಳಿ ಏನು ಹೇಳಿದ್ರಲ್ಲ, ನೋಡಿ ಸ್ಲೀಪರ್ ಸೆಲ್ ಅಂತ ಹೇಳಿದ್ರು. ಅಲ್ಲಿ ನೋಡಿ ಸುಧಿ ಮತ್ತೆ ಈ ashwinigowda ಏನ್ ಮಾಡ್ತಾರಂತಂದ್ರೆ, ಇಲ್ಲಿ ಸುಧಿನ ಸೇವ್ ಮಾಡಿ rakshitha Shetty ಸೇವಿರುವಂತಹ ಗ್ರೂಪಿಗೆ ಕಳಿಸ್ಕೊಟ್ಟಿರ್ತಾಳಲ್ಲ, ಆ ಸಮಯದಲ್ಲಿ ಆ ಸೇವ್ ಆಗಿರುವಂತಹ ಗ್ರೂಪ್ನಲ್ಲಿ ಕೆಲಸ ಮಾಡಬೇಕಾಗಿದ್ದಂತಹ ಸುದಿ ಅಶ್ವಿನಿ ಮುಂದೆ ಒಂದು ಮಾತು ಹೇಳ್ತಾನೆ, ಏನಂತ, ನಾನು ಈ ಒಂದು ಟೀಮ್ನಲ್ಲೇ ಇರಬಹುದು, ಆದ್ರೆ ನಾನು ನಿಮ್ಮ ಟೀಮಿಗೇನೆ ಕೆಲಸ ಮಾಡ್ತೀನಿ, ನಾನು ನಿಮ್ಮ ಟೀಮಿಗಾಗಿ ಆಟ ಆಡ್ತೀನಿ ಅಂತ ಹೇಳ್ತಾನೆ. ಹಾಗಾಗಿಯೇ ಅವರು ಸಾಲು ಸಾಲು ಆಟಗಳನ್ನ ಸೋಲ್ತಾ ಬರ್ತಾರೆ, ನೀವು ಅದನ್ನ ಗಮನಿಸಿರ್ಬೋದು. ಹೀಗೆ ಈ ರೀತಿಯಾಗಿ ಇವ್ರು ಆಟ ಆಡಿದ್ರು. ಆದ್ರೆ ಸುಧಿಗೆ ಈ ವಾರ ಯಾವುದೇ ರೀತಿಯಾದಂಥ ಪಾಠನೂ ಹೇಳಿಲ್ಲ, ಬುದ್ಧಿನೂ ಹೇಳಿಲ್ಲ.
ಏನೂ ಮಾತಾಡ್ಲಿಲ್ಲ, ಈ ಟಾಪಿಕ್ ಬಂದು ಹೋಗ್ಲಿಲ್ಲ. ಈಗ ಅರ್ಥ ಮಾಡ್ಕೊಳ್ಳಿ, ಯಾರೋ ಸ್ಲೀಪರ್ಸ್ ಎಲ್ಲ ಹಾಕಿ ಕೆಲಸ ಮಾಡಿದ್ರು, ಆಟ ಆಡಿದ್ರು ಅಂತ ಹೇಳಿ. ಇನ್ನೊಂದು ಕಡೆಗೆ ಈ ವಾರದ ಆರಂಭದಲ್ಲಿ ಈ ಅಶ್ವಿನಿನೇ ಬಾಯ್ ಬಿಡ್ತಾಳೆ, ನಾವಿಬ್ರು ಡ್ರೆಸ್ಸಿಂಗ್ ರೂಮ್ ನಲ್ಲಿ ನಮಗೇನು ಬಟ್ಟೆ ಹಾಕೊಳ್ಳುವಾಗ ಸಪೋರ್ಟ್ ಮಾಡುವಂತ ಸಂದರ್ಭದಲ್ಲಿ ಇಬ್ರು ಮೈಕ್ ಹಾಕೊಂಡಿರ್ಲಿಲ್ಲ. ಆ ಸಮಯದಲ್ಲಿ ನಾವಿಬ್ರು ಡಿಸ್ಕಸ್ ಮಾಡ್ಕೊಂಡಿರ್ತೀವಿ, ನಾವಿಬ್ರು ದೂರ ದೂರ ಇರೋರ್ ತರ ನಾಟಕ ಮಾಡೋಣ, ಆಗ ಮನೆಯಲ್ಲಿ ಸ್ವಲ್ಪ ಪ್ರೀತಿ ಗೌರವನ ಗಳಿಸಕ್ಕಾಗತ್ತೆ, ಜನರ ಕಣ್ಣಿಗೆ ಹೆಂಗಾದ್ರೂ ಮಾಡಿ ಮಣ್ಣೆರಚಬಹುದು ಅನ್ನೋ ರೀತಿಯಾಗಿ ಕುತಂತ್ರವನ್ನ ಮಾಡಿರ್ತಾರೆ. ಸೊ ಆಗ ಇವರಿಬ್ರು ರೂಮಲ್ಲಿ ಇದ್ಕೊಂಡು ಪ್ರೈವೇಟ್ ಆಗಿ ಈ ರೀತಿಯಾಗಿ ಮಾತಾಡ್ಕೊಂಡಿರ್ತಾರಲ್ಲ, ಅದ್ಯಾರ ಗಮನಕ್ಕೂ ಕೂಡ ಬಂದಿರೋದಿಲ್ಲ. ಇವರಿಬ್ರು ಈ ರೀತಿಯಾಗಿ ಕುತಂತ್ರವನ್ನ ಮಾಡಿದ್ರು. ಸೊ ಅದರ ಕುರಿತಾಗಿ ಕೂಡ ಕಿಚ್ಚ ಸುದೀಪ್ ಅವರು ಭಾರೀ ಧ್ವನಿಯಿಂದ ಮಾತನಾಡ್ಲೇ ಇಲ್ಲ, ಅದನ್ನ ನೀವು ಗಮನಿಸಿದ್ರಿ. ಇನ್ನು ಜಾನ್ವಿ ವಿಚಾರಕ್ಕೆ ಬರೋಣ. ಜಾನ್ವಿ ಕಲರ್ಸ್ ಕನ್ನಡದವರು ಅವರ ಮಕ್ಕಳನ್ನ ಮಾತ್ರ ಅವರು ಎತ್ತಿಡಿತಾರೆ ಅಂದ್ರೆ, ಕಲರ್ಸ್ ಕನ್ನಡದಿಂದ ಯಾರೆಲ್ಲ ಬಂದಿರ್ತಾರಲ್ಲ ಅವರನ್ನ ಹೆಚ್ಚಾಗಿ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಕಲರ್ಸ್ ಕನ್ನಡ ಮಾಡುತ್ತೆ, ಚಾನಲ್ ಮಾಡ್ತಾರೆ ಆ ರೀತಿಯಾಗಿ ಅಂತ ಹೇಳ್ತಾಳೆ. ಸೊ ಇದ್ಯಾವ ಸೀಮೆ ನ್ಯಾಯ ಅನ್ನೋದು ಕೂಡ ಗೊತ್ತಾಗ್ಲಿಲ್ಲ. ಸೊ ಇಲ್ಲಿ ನೇರವಾಗಿ ಚಾನಲ್ ಮೇಲೇನೆ ಆರೋಪ ಮಾಡಿದ್ಲು ಈ ಜಾನ್ವಿ. ಆದ್ರೆ ಜಾನ್ವಿಗೂ ಕೂಡ ಅಂಥ ಪರಿ ಯಾವುದೇ ರೀತಿಯಾದಂತಹ ಕಿಚ್ಚನ ಕೋಪ ಪಿತ್ತ ಯಾವುದು ಕೂಡ ನೆತ್ತಿಗಿರ್ಲಿಲ್ಲ. ಹಾಗೆ ನಯಾನ ಅಜುಕಿನಿಂದಾನೇ ಆ ವಿಚಾರವನ್ನ ಸೈಡಿಗೆ ತಳ್ಳಿ ಹಾಕ್ಬಿಟ್ರು. ಮತ್ತೊಂದು ಕಡೆಗೆ ಈ ashwinigowda rakshitha Shetty ವಿರುದ್ಧ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿರ್ತಾಳೆ. ಏನಂತಂದ್ರೆ, ಕಲಾವಿದರಿಗೆ ಅವಮಾನ ಮಾಡಿದ್ಲು, ಚಪ್ಪಲಿ ತೋರಿಸಿದ್ಲು ಅಂತ ಹೇಳಿರ್ತಾಳೆ. ಅದನ್ನ ಸರಿಯಾಗಿ ಅನಲೈಸ್ ಮಾಡಿ ಸುದೀಪ್ ಅವರು ಒಂದು ವಾರ ಟೈಮ್ ತೆಗೆದುಕೊಂಡು ಯಾರ್ದು ಸರಿ ಯಾರ್ದು ತಪ್ಪು ಅಂತ ಸರಿಯಾಗಿ ಹೇಳಿದ್ರು. ಆದ್ರೆ ಆ ಸಮಯದಲ್ಲಿ ಇಲ್ಲಿ ashwinigowda ಅದು ತಪ್ಪಿತ್ತಲ್ವಾ, ತಪ್ಪು ಅಂತ ಗೊತ್ತಾಯ್ತಲ್ಲ, ಆಗ್ಲೂ ಕೂಡ ಸುದೀಪ್ ಅವರು ಗಟ್ಟಿ ಧ್ವನಿಯಿಂದ ಘರ್ಜಿಸಲಿಲ್ಲ ಮತ್ತು ಮಾತಾಡ್ಲೇ ಇಲ್ಲ, ಆಕೆಗೆ ಸರಿಯಾಗಿ ಚಳಿ ಬಿಡಿಸ್ಲಿಲ್ಲ. ಯಾಕೆ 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 ಅನ್ನೋ ಪ್ರಶ್ನೆಗಳು ಈಗ ಸಾಲು ಸಾಲಾಗಿ ಹುಟ್ಟುತ್ತಾ ಇದೆ. ಇನ್ನೊಂದು ಕಡೆಗೆ ಧ್ರುವಂತ್ ಕೂಡ rakshitha ಫೇಕ್, ಮತ್ತೆ ಆಕೆ ನಾಟಕ ಮಾಡ್ತಾ ಇದ್ದಾಳೆ, ಮತ್ತೆ ನಾನು ಕೂಡ ಮಂಗಳೂರಿನ ಹುಡುಗ, ನಾವು ಹೀಗೆಲ್ಲ ಮಾತಾಡೋದಿಲ್ಲ, ಈಕೆ ಸುಮ್ಮನೆ ಅಟೆನ್ಷನ್ ಸೀಕರ್ಗೋಸ್ಕರ ಈ ರೀತಿಯಾಗಿ ಆಡ್ತಾ ಇದ್ದಾಳೆ. ಮತ್ತೆ ರಕ್ಷಿತಾಳ ವಿರುದ್ಧ ಹಿಂದೆ ತುಂಬಾ ಅಂದ್ರೆ ತುಂಬಾ ಕೆಟ್ಟದಾಗಿ ಇವರೆಲ್ಲ ಮಾತಾಡ್ಕೊಂಡಿದ್ದಾರೆ. ಇದ್ಯಾವುದು ಕೂಡ ಕಿಚ್ಚನ ಪಿತ್ತ ನೆತ್ತಿಗೇರುವಂತೆ ಮಾಡಲಿಲ್ಲ. ಇನ್ನೊಂದು ಕಡೆಗೆ ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯಾಗಿ ಗ್ರೂಪಿಸಮ್ ಮಾಡ್ಕೊಳ್ಳೋದು ಇದೇನು ಸಹಜ, ನಡ್ಕೊಂಡು ಬಂದಿದೆ. ಆದರೆ ಇವರೆಲ್ಲರೂ ಕೂಡ ಮಾತಾಡಿಕೊಂಡು ಒಬ್ಬರಿಗೆ ನಾವು ನಾಮಿನೇಟ್ ಮಾಡೋಣ, ಒಬ್ಬರಿಗೆ ನಾವು ಕಳಪೆ ಕೊಡೋಣ ಅಂತ ಹೇಳಿ ಯಾರಾದ್ರೂ ಈ ರೀತಿಯಾಗಿ ಮಾತಾಡಿದ್ರೆ ಅದನ್ನ ಸುದೀಪ್ ಅವರು ಅದನ್ನ ಪ್ರಾಜೆಕ್ಟ್ ಮಾಡಿ ಮತ್ತೆ ಅದನ್ನ ವಿಟಿ ಪ್ಲೇ ಮಾಡಿ ಅವ್ರಿಗೆ ಸರಿಯಾಗಿ ಚಾಟಿ ಬೀಸಿದ್ದು ಕೂಡ ಉಂಟು ಕಳೆದೆಲ್ಲ ಸೀಸನ್ಗಳಲ್ಲಿ. ಆದರೆ ಈ ಸೀಸನ್ನಲ್ಲಿ ನೋಡಿ ತುಂಬಾ ಚೆನ್ನಾಗಿ ತೋರಿಸ್ತಾರೆ ಅವರೆಲ್ಲ ಏನೇನು ಮಾತಾಡ್ಕೊಂಡ್ರು, ಯಾರಿಗೆ ಕಳಪೆ ಕೊಡಬೇಕು ಅಂದ್ರೆ ಮಾಳುಗೆ ಕಳಪೆ ಕೊಡೋಣ ಅಂತ ಹೇಳಿ ಜಾನ್ವಿ ಆಗ್ಲಿ, ಅಶ್ವಿನಿ, ಸುದಿ ಎಲ್ಲರೂ ಕೂಡ ಮಾತಾಡ್ಕೊಂಡಿದ್ದುಂಟು. ಸೊ ಅದನ್ನ ವೀಟಿನೂ ಕೂಡ ಹಾಕ್ಲಿಲ್ಲ, ಅವ್ರಿಗೆ ಸರಿಯಾಗಿ ಚಳಿ ಬಿಡಿಸ್ಲಿಲ್ಲ. ಹಾಗೆ ಒಂದು ಮಾತು ಮಾತಾಡಿ ತೇಲಸ್ ಕೈ ಬಿಟ್ಬಿಟ್ರು. ಏನಂತಂದ್ರೆ ಗ್ರೂಪಿಸಮ್ ಮಾಡಕ್ ಹೋಗ್ಬೇಡಿ, ನೀವು ಯಾರಿಗೆ ಕಳಪೆ ಕೊಡಬೇಕು ಅನ್ನೋದನ್ನೆಲ್ಲ ನೀವು ಡಿಸ್ಕಸ್ ಮಾಡಿ ಮಾಡೋದಿದೆಯಲ್ಲ, ನೀವು ಕಳಪೆ ಆಗ್ಬಿಡ್ತೀರಿ ಇಷ್ಟೇ ಅಂದ್ ಹೋಗಿದ್ದು. ಅಲ್ಲಿಯೂ ಕೂಡ ಕಿಚ್ಚನ ಪಿತ್ತ ನೆತ್ತಿಗೇರ್ಲೇ ಇಲ್ಲ. ಯಾಕೆ ಕಿಚ್ಚನ ಪಿತ್ತ ನೆತ್ತಿಗೇರ್ಲಿಲ್ಲ ಈ ಎಲ್ಲ ಸಮಯದಲ್ಲಿ? rakshitha ಮಾಡಿದ ವಿಚಾರದಲ್ಲಿ ಮಾತ್ರ ಕಿಚ್ಚನ ಕಿಚ್ಚನ ಪಿತ್ತ ನೆತ್ತಿಗೇರ್ತಾ ಅನ್ನೋ ಪ್ರಶ್ನೆ ಈಗ ಎದ್ದು ಕಾಡ್ತಾ ಇದೆ. ಇಲ್ಲಿ ನೋಡಿ, ರಕ್ಷಿತಾಳದು ಸರಿ ಅಂತ ಹೇಳಿ ನಾವು ಅನಲೈಸ್ ಮಾಡ್ತಾ ಇಲ್ಲ, ರಕ್ಷಿತಾಳದು ಕೂಡ ತಪ್ಪಿದೆ. ಆದ್ರೆ ಸ್ಟ್ರಾಟರ್ಜಿ ಬೇರೆನೇ ಆಗಿತ್ತು ಅಂತಂದ್ರೂ ಕೂಡ ತಪ್ಪಿಲ್ಲ. ನೋಡಿ, ಇಲ್ಲಿ ರಕ್ಷಿತಾಳಿಗೆ ಈ ರಾಶಿಕನ್ನ ಸೇವ್ ಮಾಡುವ ಮನಸ್ಸಿರ್ಲಿಲ್ಲ. ಅದರಲ್ಲೂ ನೀವು ಒಂದ್ ಗಮನಿಸಿರ್ತೀರಾ, ರಾಶಿಕಾ ರಕ್ಷಿತಾಳಿಗೆ ಯಾವ ರೀತಿಯಾಗಿ ಅವಳು ಹೀಯಾಳಿಸ್ತಾ ಇರ್ತಾಳೆ, ಮಾತಾಡ್ತಾ ಇರ್ತಾಳೆ. ರಕ್ಷಿತಾಳ ಬಳಿ ಹೋಗಿ ಅವಳು ರಿಕ್ವೆಸ್ಟ್ ಕೂಡ ಮಾಡ್ಕೊಳ್ಳಲ್ಲ, ನನ್ನನ್ನು ಸೇವ್ ಮಾಡು, ನಾನು ಸೇವ್ ಆಗಬೇಕು, ನಾನು ಅಲ್ಲಿ ಹೋಗಬೇಕು, ಪ್ಲೀಸ್ ನನಗೆ ವೋಟ್ ಮಾಡು ಅಂತಲೂ ಕೂಡ ಕೇಳ್ಕೊಳ್ಳೋದಿಲ್ಲ. ಬಾಯಿಗೆ ಬಂದಂಗೆ ಅವಳ ಬಗ್ಗೆ ಮಾತಾಡ್ತಿರ್ತಾಳೆ. ಸೊ ಹೀಗಿರೋ ಸಮಯದಲ್ಲಿ ಯಾರಿಗೆ ತಾನೇ ಮನಸ್ಸಾಗುತ್ತೆ ನಾವು ಆಕೆನ ಸೇವ್ ಮಾಡಬೇಕು ಅಂತ ಹೇಳಿ. ಹಾಗಿರುವಾಗ rakshitha ಏನು ಮಾಡ್ತಾಳೆ, ನಾನು ಆಕೆನ ಬಿಟ್ಟು ಬೇರೆ ಆಪ್ಷನ್ ಕೊಡಿ, ನಾನು ಅವ್ರನ್ನ ಸೇವ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಇವ್ರ ಕೈಯಲ್ಲಿದ್ದಂತಹ ಆಪ್ಷನ್ಗಳು ಬೇರೆ ಬೇರೆನೇ ಆಗಿತ್ತು. ಹಾಗಾಗಿ ಇಲ್ಲಿ ರಕ್ಷಿತಾಳಿಗೆ ಸ್ಯಾಟಿಸ್ಫೈ ಆಗದೆ ಇರೋ ಕಾರಣಕ್ಕಾಗಿ ಸೂರಜ್ ಮತ್ತೆ ರಘು ಅವರ ಹೆಸರುಗಳನ್ನ ತೆಗೆದುಕೊಂಡು ಬರ್ತಾರೆ. ಆಗ ಸೂರಜ್ನ ಇವ್ರಿಗೆ ನಾಮಿನೇಟ್ ಮಾಡೋ ಆಸೆ ಇರಲಿಲ್ಲ. ಯಾಕಂತಂದ್ರೆ ಇಲ್ಲಿ ಸೂರಜ್ ಮತ್ತೆ ರಾಶಿಕಾ ಅವರಿಬ್ಬರದು ನಂಟು ಒಂದೇ ಅಲ್ವಾ. ಆಗ ಅಲ್ಲಿ ಬಲಿಕ ಬಕ್ರ ಆಗಿದ್ಯಾರು ಅಂತಂದ್ರೆ ರಘು ಅವರು. ರಘು ಅವರನ್ನ ನಾಮಿನೇಟ್ ಮಾಡಬೇಕಾಗಿರುವಂತ ಪರಿಸ್ಥಿತಿ ಎದುರಾಗುತ್ತೆ. ಇಲ್ಲಿ ರಘು ಅವರು ನಾಮಿನೇಟ್ ಆಗ್ಬೇಕಾಗಿರುವಂತ ಪರ್ಸನ್ ಅಲ್ವೇ ಅಲ್ಲ. ಆ ಸಮಯದಲ್ಲಿ rakshitha ತೆಗೆದುಕೊಂಡಿದ್ದಂತಹ ಆ ಒಂದು ನಿರ್ಣಯ ಏನಿತ್ತಲ್ಲ ಅದು ತಪ್ಪಾಗಿ ಇತ್ತು. ಆದ್ರೆ ಇಡೀ ಟೀಮನ್ನ ಆಕೆ ಎದುರುಗಟ್ಕೊಂಡಿದ್ದು ಮತ್ತೆ ಅವರೆಲ್ಲರ ವಿರುದ್ಧ ತನ್ನ ಒಂದು ನಿರ್ಧಾರದ ಮೇಲೆ ನಿಂತ್ಕೊಂಡಿದ್ದು, ಅದೆಲ್ಲ ಅದು ಒಂದು ಗಟ್ಟಿತನ ಏನಿದೆಯಲ್ಲ ಅದೆಲ್ಲದಕ್ಕೂ ಕೂಡ ಅಪ್ರಿಷಿಯೇಟ್ ಮಾಡಲೇಬೇಕಾಗುತ್ತೆ. ಯಾಕಂತಂದ್ರೆ ಆಕೆ ಚಿಕ್ಕ ಹುಡುಗಿ, ಸೊ ಅಷ್ಟೆಲ್ಲ ಸ್ಟ್ರಾಟಜಿಗಳನ್ನ ಮಾಡಿದಾಳಂತಂದ್ರೆ ಅದೊಂದು ರೀತಿ ಗ್ರೇಟ್ ವಿಚಾರವೇ. ಸೊ ಇಲ್ಲಿ ರಕ್ಷಿತಾಳದು ತಪ್ಪು ಅಂತ ಹೇಳೋದಿಲ್ಲ, ಇಲ್ಲಿ rakshitha ಮಾಡಿದ್ದೆಲ್ಲವೂ ಸರಿ ಅಂತ ಹೇಳೋದಿಲ್ಲ, ತಪ್ಪಿತ್ತು. ರಘುನ ನಾಮಿನೇಟ್ ಮಾಡಿದ್ದು ತಪ್ಪಿತ್ತು. ಬಟ್ ಅವಳು ನೆಕ್ಸ್ಟ್ ಡೇ ಇಲ್ಲಿ ಕಾವ್ಯ ಐತಲ್ಲ, ಅವಳಿಗೆ ಸರಿಯಾಗಿ ಕೇಳುವಾಗ ಆಗ ಕಾವ್ಯನ ಮುಂದೆ ಅವಳು ಒಪ್ಕೊಂತಾಳೆ, ಹೌದು ನಾನು ರಘು ಅವ್ರ ವಿಚಾರದಲ್ಲಿ ತಪ್ಪು ಮಾಡಿದೆ, ಇವ್ರು ಏನ್ ಮಾಡಿದ್ರು ನನಗೆ ಕನ್ಫ್ಯೂಸ್ ಮಾಡಿದ್ರು, ಇವರು ಬೇರೆ ಬೇರೆ ಆಪ್ಷನ್ಗಳು, ಇವರು ಬೇರೆ ಬೇರೆ ಹೆಸರು ಹೇಳ್ತಾ ಇದ್ರು, ಅಭಿನ ನಾಮಿನೇಟ್ ಮಾಡಕ್ ನನ್ಗೆ ಇಷ್ಟ ಆಗ್ಲಿಲ್ಲ, ಹಾಗಾಗಿ ಬೇರೆ ಬೇರೆ ಹೆಸರುಗಳನ್ನ ಇವರು ಒಪ್ಕೊಳ್ತಾ ಇರ್ಲಿಲ್ಲ. ಆಗ ಇವ್ರು ಕೊಟ್ಟಿದ್ದೆ ನನಗೆ ರಘು ಅವರ ಆಪ್ಷನ್, ಹಾಗಾಗಿ ರಘುನ ಒಪ್ಕೊಂಡೆ. ಮತ್ತೆ ರಘುನ ಜನ ಏನ್ ಮಾಡ್ತಾರೆ, ಆತನನ್ನ ಉಳಿಸ್ತಾರೆ, ಆತನ ಕಳಿಸೋದಿಲ್ಲ ಅಂತನೂ ಕೂಡ ಇಲ್ಲಿ rakshitha ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನು ಕೂಡ ನೀವು ನೋಡಿದ್ರಿ. ಹಾಗೆ ನೋಡಿದ್ರೆ rakshitha ಮಾಡಿದ್ದು ಕೂಡ ಕೊಂಚ ತಪ್ಪಿದೆ. ಆದ್ರೆ ಇವರೆಲ್ಲ ಮಾಡ್ಕೊಂಡು ಬಂದಿದಾರಲ್ಲ, ಇವರ ಮಟ್ಟಿಗೆ rakshitha ಮಾಡಿದ್ದೇನೂ ಅಲ್ಲ. ಇನ್ನೊಂದು, ashwinigowda ಒಂದು ಆರೋಪವನ್ನ ಮಾಡ್ತಾಳೆ ಈ rakshitashetty ಮೇಲೆ, ನೀ ಕುತಂತ್ರ ಮಾಡಬೇಡ, ನಮ್ಮ ಟೀಮ್ನಲ್ಲಿ ಇದ್ಕೊಂಡು ಆ ಟೀಮಿಗೆ ಕೆಲಸ ಮಾಡಬೇಡ ನೀನು ಅಂತ ಹೇಳಿ ಬೈತಾಳೆ. ಆಗ ವಿಟಿಯಲ್ಲಿ ತೋರಿಸಿದಾಗ rakshitha Gilli ಜೊತೆಗೆ ಯಾವುದೇ ರೀತಿಯಾದಂಥ ಕುತಂತ್ರ ಮಾಡಿರೋದಿಲ್ಲ, rakshitha ಗಿಲ್ಲಿನ ಫಾಲೋ ಮಾಡಿರೋದೇ ಇಲ್ಲ, ತನಗೆ ಹೆಂಗ್ ಬೇಕು ತಾನು ಹಂಗೇನೆ ಆಟ ಆಡಿರ್ತಾಳೆ ಅವಳು. ಆದ್ರೆ ಈಕೆನೆ ಬಾಯಿಗೆ ಬಂದಂಗೆ ಬಡ್ಕೊಂತಾ ಇರ್ತಾಳೆ. ಬಟ್ ಏನಂತಂದ್ರೆ ವಿಟಿ ತೋರಿಸಿದ ಮೇಲೂ ಕೂಡ ರಕ್ಷಿತಾಳ ಬಗ್ಗೆ ತುಂಬಾ ಕೇವಲವಾಗಿ ಈ ashwinigowda ಮಾತಾಡ್ತಾಳೆ. ಬಟ್ ಅಲ್ಲೊಂದು ಕ್ಲಿಯರ್ ಏನಂತಂದ್ರೆ rakshitha ಯಾರ ಜೊತೆಗೂ ಸೇರಿ ಕುತಂತ್ರವನ್ನ ಮಾಡಿರೋದಿಲ್ಲ. ಬಟ್ ಸುದಿ ನೋಡಿ, ಸುದಿ ಏನಂತಂದ್ರೆ ಸೇವ್ ಆಗಿರೋ ಟೀಮ್ನಲ್ಲಿ ಇದ್ಕೊಂಡು ಯಾವ ರೀತಿಗೆ ಕುತಂತ್ರ ಮಾಡಿದ್ರು ಅದನ್ನ ಎತ್ತಿಡಿಲೇ ಇಲ್ಲ. ಒಟ್ಟಿನಲ್ಲಿ rakshitha ಮಾಡಿದ್ದು ತಪ್ಪೇ, ಅದನ್ನ ಸರಿ ಅಂತ ಹೇಳೋದಿಲ್ಲ. ಆದರೆ ಇವರನ್ನೆಲ್ಲರನ್ನ ಕಂಪೇರ್ ಮಾಡ್ಕೊಂಡ್ರೆ ಆ ರೀತಿಯಾದಂಥ ಗಂಭೀರವಾದಂಥ ತಪ್ಪುಗಳನ್ನ ಮಾಡಿಲ್ಲ. ಒಂದು ನಾನು ಹೇಳಕ್ ಇಷ್ಟಪಡ್ತೀನಿ, ಕಲರ್ಸ್ ಕನ್ನಡದವರು ಇವರನ್ನೇ ಗೆಲ್ಲಿಸ್ಬೇಕು ಅಂತ ಹೇಳಿ ಇವರು ಆಯ್ಕೆನ ಇಟ್ಕೊಂಡಾಗ ಇಲ್ಲಿ ನೋಡಿ, ಈಗ rakshitha ಶೆಟ್ಟಿಯ ಬಗ್ಗೆ ತುಂಬ ಅಂದ್ರೆ ತುಂಬ ಒಂದೊಳ್ಳೆ ಅಭಿಮಾನ ಇದೆ ಆಕೆಗೆ, ತುಂಬ ಅಂದ್ರೆ ತುಂಬ ಫ್ಯಾನ್ಸ್ಗಳು ಕೂಡ ಹುಟ್ಟುತ್ತಾ ಇದ್ದಾರೆ ಈಗ. ಸೊ ಈ ಸಂದರ್ಭದಲ್ಲಿ ಹೇಗಾದ್ರೂ ಮಾಡಿ ರಕ್ಷಿತಾಳನ್ನ ಬ್ರೇಕ್ ಡೌನ್ ಮಾಡಬೇಕು, ಆಕೆ ವಿರುದ್ಧ ಒಂದ್ ಸ್ವಲ್ಪ ಮಾತಾಡ್ತಾ ಇರಬೇಕು, ಆಕೆ ಬಗ್ಗೆ ಒಂದ್ ಸ್ವಲ್ಪ ತಪ್ಪು ತಪ್ಪು ಅಂತ ಹೇಳಿದಾಗ ಓಟ್ಗಳ ಸಂಖ್ಯೆ ಕಮ್ಮಿ ಆಗುತ್ತೆ. ಬೇರೆ ಒಬ್ಬ ವ್ಯಕ್ತಿನ ಪಾಸಿಟಿವ್ ಆಗಿ ಪ್ರಾಜೆಕ್ಟ್ ಮಾಡೋ ಸಮಯದಲ್ಲಿ ಆಗ ಓಟ್ಗಳು ಅಲ್ಲಿ ಶಿಫ್ಟ್ ಆಗುತ್ತೆ ಅನ್ನೋ ಒಂದು ಏನಾದ್ರೂ ಸ್ಟ್ರಾಟಜಿ ಮಾಡ್ತಾ ಇದ್ದಾರ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಈಗ ಇರುವಂತಹ ಕಂಟೆಸ್ಟೆಂಟ್ಗಳ ಮಧ್ಯೆ ಅತಿ ಪ್ರಮಾಣದಲ್ಲಿ ಓಟ್ಗಳನ್ನ ಗಳಿಸ್ತಾ ಇರೋರು ಅಂತಂದ್ರೆ ಒಂದ್ ಕಡೆ ಗಿಲ್ಲಿ, ಇನ್ನೊಂದು ಕಡೆಗೆ rakshitha ಶೆಟ್ಟಿ, ಇನ್ನೊಂದು ಕಡೆಗೆ ರಘು. ಇವರ ಮೂವರನ್ನ ಹೊರತಾಗಿ ಇನ್ನೊಬ್ಬರನ್ನ ಇವರು ವಿನ್ ಮಾಡಬೇಕು ಅಂತ ಹೇಳಿ ಕಲರ್ಸ್ ಕನ್ನಡದವ್ರು ಅಂದ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ. ಯಾಕಂತಂದ್ರೆ ಅದ್ಯಾಕೋ ಏನೋ rakshitha ಶೆಟ್ಟಿನ ಸರಿಯಾಗಿ ಬಿಂಬಿಸ್ತಾ ಇಲ್ಲ, ಸರಿಯಾಗಿ ತೋರಿಸ್ತಾ ಇಲ್ಲ ಅನ್ನೋದು ಮಾತ್ರ ಇಲ್ಲಿ ಗೊತ್ತಾಗ್ತಾ ಇದೆ. ಸುಮ್ಮನೆ ತಪ್ಪುಗಳನ್ನೇ ಹೆಚ್ಚಾಗಿ ಎತ್ತಿ ಹಿಡಿಯೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಓಟ್ಗಳನ್ನ ಕಮ್ಮಿ ಮಾಡಿಸ್ಬೇಕು ಅಂತನ ಏನೋ ಗೊತ್ತಿಲ್ಲ, ಕಾದ್ ನೋಡೋಣ ಏನಾಗ್ಬೋದು ಅಂತ ಹೇಳಿ. ಒಟ್ಟಿನಲ್ಲಿ ಕಿಚ್ಚನ ಪಿತ್ತ ನೆತ್ತಿಗೇರಿದ್ದು ಯಾಕೆ ಅನ್ನೋ ಪ್ರಶ್ನೆಗೆ ಇದೆಲ್ಲವೂ ಕೂಡ ಉತ್ತರ ಆಗಿತ್ತು. ನೋಡಿ, ಇವ್ರ್ಯಾರ ಮೇಲೂ ಕೂಡ ಕಿಚ್ಚನ ಪಿತ್ತ ನೆತ್ತಿಗೇರ್ಲಿಲ್ಲ, ರಕ್ಷಿತಾಳ ಮೇಲೆ ಕಿಚ್ಚನ ಪಿತ್ತ ನೆತ್ತಿಗೇರಿತ್ತಲ್ಲ, ಸೊ ಬಡವರ ಮಕ್ಕಳ ಮೇಲೆ ಮಾತ್ರ ಪಿತ್ತ ನೆತ್ತಿಗೇರುತ್ತೆ ಅಂತ ಮಾತಾಡ್ತಿದ್ದಾರೆ. ಸೊ ಇನ್ನೊಂದು ಕಡೆಗೆ ಮುಂದಿನ ವಾರ ಪಂಚಾಯತಿಗೆ ಹೋಗುವಾಗ ಸುದೀಪ್ ಅವರು ಯಾವುದಕ್ಕೂ ನಿಂಬೆಹಣ್ಣಿನ ಜ್ಯೂಸನ್ನ ಕುಡ್ಕೊಂಡೇ ಹೋಗ್ಲಿ, ಯಾಕಂತಂದ್ರೆ ಮತ್ತೆ ರಕ್ಷಿತಾಳನ್ನ ನೋಡಿ ಪಿತ್ತ ನೆತ್ತಿಗೇರಬಹುದು ಅಂತ ಹೇಳಿ ಮಾತಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಈ ಅನಲೈಸೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಸಿಗೋಣ, ನಮಸ್ಕಾರ.